Kannada ನಾಡು, ಇದು ಕನ್ನಡಿಗರ ನಾಡಿ.
ಈ ದಿನ ಜೈಲಲ್ಲಿ ರಿಲೀಸ್ ಆಗಿರೋ ಒಂದು ವಿಡಿಯೋ ನೋಡಿದೆ, ನೀವು ಅದ್ರ ಬಗ್ಗೆ ಕೇಳ್ತಾ ಇದ್ರಿ. ಆ್ಯಕ್ಚುಲಿ 2021ನಲ್ಲಿ ಕೆಲವೊಂದು ಪ್ರಿಸನರ್ಸ್ ಯಾರು ರಿಲೀಸ್ ಆಗಿದ್ದಾರೆ, ಆ ಟೈಮ್ದು ಯಾವುದೋ ಒಂದು ವಿಡಿಯೋ ಅಂತ ಅದು ತಿಳಿದು ಬಂದಿದೆ. ಈಗಿರೋ ಜೈಲ್ ಸೂಪ್ರೆಂಟ್ ಜುಲೈ 22ಲಿ, 2022ಲಿ ರಿಪೋರ್ಟ್ ಆಗಿರ್ತಾರೆ. ಇವರೆಲ್ಲ ಕೆಲವಾರು ಜನ 2021ರಲ್ಲೇ ಅವರು ಜೈಲ್ ರಿಲೀಸ್ಡ್ ಅಂತ ಗೊತ್ತಾಗಿದೆ. ಡೀಟೇಲ್ ಆಗಿ ಇನ್ನೂ ತಿಳಿಬೇಕಾಗಿದೆ ಏನಾಗಿದೆ ಅಂತ.
ಆದರೆ ಮೇಡಮ್, ಅವರಿಗೆ ಪ್ರತ್ಯೇಕವಾಗಿ ವ್ಯವಸ್ಥೆಗಳು, ಆ ಥರ ಎಣ್ಣೆ ಕ್ಯಾನ್ಗಳು, ಅವರಿಗೆ ಪ್ರತ್ಯೇಕ ಮಟೀರಿಯಲ್ಸು ಆ ಥರ ಕೊಡೋದು ಅಲ್ಲಿ ಒಳಗಡೆ ಅಲ್ಲಿ ಶಾಮೀಲಾಗಿದ್ದಾರ?
ಇಲ್ಲ, ಅದು ಫುಡ್ ಎಲ್ಲ ಅಲ್ಲಿ ಏನಿದೆ ಜೈಲ್ ಇದರಲ್ಲಿ ಫುಡ್ಡು ಅದೇ ಎಲ್ಲರೂ ತಿನ್ಬೇಕಾಗುತ್ತೆ. ಯಾರಿಗೂ ಒಂದು ಪ್ರತ್ಯೇಕವಾಗಿ ಕೊಡುವಂಥ ವ್ಯವಸ್ಥೆ ಎಲ್ಲೂ ಇರಲ್ಲ. ಬಟ್ ಇದು ಯಾವ ಸಮಯದಲ್ಲಿ ನಡೆದಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ, ಡೀಟೇಲು ಗೊತ್ತಿಲ್ಲ. ಬೆಳಗ್ಗೆ ನಾನು ವಿಚಾರ ಮಾಡಿದಾಗ 2021ನಲ್ಲಿ ಇದ್ದಂಥ ಕೆಲವೊಂದು ಪ್ರಿಸನರ್ಸ್ ಇರುವಂಥ ವಿಡಿಯೋಸ್ ಅದು, ಅಂದರೆ ಅದು ವಿಡಿಯೋ ಆಗಿದೆ 2021 ಬಿಫೋರ್ ಅಂತ ವಿಚಾರ ಗೊತ್ತಾಗಿದೆ ಅಷ್ಟೇ.
ಅವ್ರಿಗೆ ಸಿಬ್ಬಂದಿನೇ ಥ್ರೆಟನಿಂಗ್ ಮಾಡೋ ಲೆವೆಲ್ಗೆ ಹೋದ್ರು ಅಂತ ಕೈದಿಗಳು. ಅದು ವಿಡಿಯೋ ರಿಲೀಸ್ ಮಾಡೋ ಉದ್ದೇಶ ಏನಂತ?
ರಿಲೀಸ್ ಮಾಡೋದು ಕೆಲವೊಂದು ಪ್ರಿಸನರ್ಸ್ ಏನೋ ಅವ್ರಿಗೆ ಇಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋ ವಿಚಾರದಲ್ಲಿ ಶಿಫ್ಟ್ ಮಾಡಿಸ್ಬೇಕು ಅನ್ನೋಂಥ ವಿಚಾರದಲ್ಲೋ, ಅಥವಾ ಬೇರೆ ಏನೋ ಅವ್ರಿಗೆ ಇಷ್ಟ ಇಲ್ಲದೆ ಇರೋದ್ರಿಂದ ಇಲ್ಲಿ Ballari ಜೈಲಿ ಅಲ್ಲಿ ಇರ್ಲಿಕ್ಕೆ ಮಾಡಿದ್ದಾರೆ ಅಂತ ವಿಚಾರ ತಿಳಿದು ಬಂದಿದೆ ಇವಾಗ.
ಸರ್, ಒನ್ ಟೈಮ್ Ballari ಅಂತಂದ್ರೆ ಕಠಿಣ ಕಾರಾಗೃಹ ಅಂತ ಹೆಸರು ಮೊದಲಿಂದನೂ ಕೂಡ ಇತ್ತು. ಈಗ ಮೊಬೈಲನ್ನು ಯಥೇಚ್ಛವಾಗಿ ಬಳಸ್ಬೋದು, ಇಸ್ಪೇಟ್ ಆಡ್ಬೋದು, ಗಾಂಜಾ ಸೇವನೆ ಮಾಡ್ಬೋದು, ಇವೆಲ್ಲ ಫೋಟೋಗಳು ವಿಡಿಯೋಗಳು ಸಿಗ್ತವೆ. Ballari ಜೈಲ್ ಅಂತಂದ್ರೆ ಜನರಿಗೆ
ಹೆಂಗೆ ಅಂದ್ರೆ ಇದರಲ್ಲಿ ವಿಚಾರ ಏನು ಅಂದ್ರೆ, ಯಾವುದು ತುಂಬಾ ಹಳೆ ವಿಡಿಯೋನ ಅದು ಈಗ ಗೊತ್ತಾಗಲ್ಲ ನಮ್ಗೆ. ಅದು ಪ್ರಾಪರ್ ಅವ್ರು ಎನ್ಕ್ವೈರಿ ಮಾಡಿದಾಗಷ್ಟೇ ಗೊತ್ತಾಗುತ್ತೆ.
ಬಟ್ ಯಾವುದೇ ಆಗಲಿ ಮೇಡಮ್, ಅದು Ballari ಜೈಲ್ ಒಳಗಿಂದ ಅಲ್ಲ, ಹಳೇದೇ ಇರಲಿ ಹೊಸದೇ, ಬಟ್ Ballari ಜೈಲ್ ಒಳಗಿಂದೆ.
ಹಳೇದು ವಿಚಾರ ನನ್ಗೆ ಆ ಥರ ಹಂಗೆ ಹೇಳಲಿಕ್ಕೆ ಗೊತ್ತಾಗಲ್ಲ ಇವಾಗ. Because ಅವಾಗ ಏನು ನಡೆದಿತ್ತು ಅಂತ ಹೇಳ್ಬಿಟ್ಟು ಅದು ಎನ್ಕ್ವೈರಿ ಮಾಡಿದ್ರೆ ಗೊತ್ತಾಗುತ್ತೆ. ಈಗ ನನ್ಗೆ ಗೊತ್ತಾಗಲ್ಲ ಅದ್ರ ಬಗ್ಗೆ. ಈಗ ತಕ್ಷಣಕ್ಕೆ ಅಂಥದ್ದು ಯಾವುದೂ ಇಲ್ಲ. ಹಲವಾರು ಬಾರಿ ಸರ್ಪ್ರೈಸ್ ಆಗಿ ನಾನು ಸಹ ಚೆಕ್ ಮಾಡಿದ್ದೀವಿ, ನಮ್ಮದು ಟೀಮ್ ಚೆಕ್ ಮಾಡಿದ್ದೀವಿ Ballari ಜೈಲಲ್ಲಿ ಅಂಥದ್ದು ಯಾವುದೂ ಥರ ನಡೆದಿಲ್ಲ, ಯಾವತ್ತೂ ಏನು ಪತ್ತೆ ಆಗಿಲ್ಲ. ನಾವು ಬಹಳಷ್ಟು ಸತಿ ಸರ್ಪ್ರೈಸಾಗಿ ಚೆಕ್ ಮಾಡಿದ್ದೀವಿ. ಆದಾಗ್ಯೂ ಸಹ ಈಗ ಈ ವಿಚಾರ ತಿಳಿದು ಬಂದಾಗ ಇವತ್ತು ಬೆಳಗ್ಗೆ ಏನು ವಿಡಿಯೋಸ್ ಇದೆ ಅದ್ರ ಬಗ್ಗೆ ವಿಚಾರಣೆ ಮಾಡಿದಾಗ 2021ನಲ್ಲಿ ಇಯರಲ್ಲಿ ರಿಲೀಸ್ ಆಗಿರುವಂಥ ಕೆಲವೊಂದು ಪ್ರಿಸನರ್ಸ್ ವಿಡಿಯೋದಲ್ಲಿ ಇದ್ದಾರೆ ಅಂತ ಗೊತ್ತಾಗಿದೆ. ಈಗಿಂದ ಅವರು ರಿಲೀಸ್ ಆದಮೇಲೆ 2022ನೇ ಇಸ್ವಿಯಲ್ಲಿ ಈಗಿರುವಂಥ ಜೈಲ್ ಸೂಪ್ರೆಂಟ್ ಬಂದಿರೋದು. ಸೊ ಹಂಗಾಗಿ ಇವ್ರ ಪೀರಿಯಡ್ದಲ್ಲ ಅನ್ನೋದು ವಿಚಾರ ನಂಗೆ ತಿಳಿದು ಬಂದಿದೆ ಹೊರತಾಗಿ ಬೇರೆ ಇನ್ನೇನಿದ್ರೆ ಡೀಟೇಲ್ ಆಗಿ ನೋಡಬೇಕಾಗುತ್ತೆ.
ಇನ್ನೊಂದು ಏನಂತಂದ್ರೆ, ಸಿಬ್ಬಂದಿಗಳು ಒಳಗಡೆ ಗೇಟ್ ಒಳಗಡೆ ಹೋಗ್ಬೇಕು, ಇಂತಿಷ್ಟು ಹಣ ಅವ್ರಿಗೆ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋದು ಪ್ರೆಸೆಂಟ್ ಕೂಡ ಇದೆ ಅನ್ನೋದು ಆರೋಪ.
ದುಡ್ಡು ಕೊಟ್ಟರೆ ಮಾತ್ರ ಕೈದಿಗಳು
ಅದು ಈ ಭಿನ್ನಾಭಿಪ್ರಾಯ ಯಾಕೆ ಅವರು ಬಂದಿದೆ ಪ್ರಿಸನರ್ಸ್ ಅಲ್ಲಿ ಅಂದ್ರೆ, ಇವಾಗ ಜೈಲು ತುಂಬಾ ಸ್ಟ್ರಿಕ್ಟ್ ಇದೆ, ಆ ಥರ ಎಲ್ಲ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಹಂಗಾಗಿ ಅಸಮಾಧಾನದಿಂದ ಯಾವುದೋ ಕೆಲವೊಂದು ಹಳೆ ವಿಡಿಯೋದು ಯಾವುದೋ ಅವ್ರ ಹತ್ರ ಯಾವ್ದಿದೆಯೋ ಅದನ್ನ ಬಿಟ್ಟಿದ್ದಾರೆ ಅಂತ ಒಂದು ಮಾತುಕತೆ, ಒಂದು ವಿಚಾರ ಗೊತ್ತಾಗಿದೆ ಇದುವರೆಗೂ. ಆದ್ರೂ ಸಹ ಇದು ಡೀಟೇಲ್ ಆಗಿ ತಿಳ್ಕೊಳ್ಬೇಕು. ಈಗ it's too early to say anything about it.
Madam, ಈ ವಿಡಿಯೋ ಮತ್ತು ಫೋಟೋ ರಿಲೀಸ್ ಮಾಡೋದ ಜೈಲೊಳಗೆ ಇದ್ದ ವ್ಯಕ್ತಿ ಇಂದಲೇ ಇದು ರಿಲೀಸ್ ಆಗಿದೆ.
ನನಗೆ ಗೊತ್ತಿಲ್ಲ ಅದು. ಇಲ್ಲ ಇಲ್ಲ, ಔಟ್ಸೈಡರ್ ಮಾಡಿರ್ತಾರೆ because ಅಲ್ಲಿ ಇರೋರು ಯಾರು ಇಲ್ಲ ಅಲ್ಲ. ಅಲ್ಲಿ 21ನಲ್ಲಿ ಕೆಲವರು ರಿಲೀಸ್ ಆಗಿರೋರು, 21ನಲ್ಲಿ ಕೆಲವರು ರಿಲೀಸ್ ಆಗಿರೋರು ಬಿಟ್ಟಿರೋದ್ರಿಂದ ಏನಂತ ಡೀಟೇಲ್ ನನಗೆ ಈಗ ಹೇಳಲಿಕ್ಕಾಗಲ್ಲ.
ಇನ್ನೂ ಇದಾರೆ ಅಲ್ಲಿ ಒಂದಷ್ಟು ಜನ.
Because ವಿಚಾರ ಏನು ಡೆಪ್ತ್ ಆಗಿ ನನಗೆ ಗೊತ್ತಿಲ್ಲದಿರೋದು ನಾನು ಹೆಂಗೆ ಹೇಳಲಿಕ್ಕಾಗುತ್ತೆ ಅದು?
ನಮಗ್ ಬಂದಿರೋ ಮಾಹಿತಿ ಮೇಡಮ್, ನಮಗ್ ಬಂದಿರೋ ಮಾಹಿತಿ ಅಟ್ ಪ್ರೆಸೆಂಟ್ ಆತ ಜೈಲಲ್ಲಿದ್ದಾನೆ, ಆತನೇ ಅವರ ಹೆಂಡತಿ ಕಡೆಯಿಂದ ಈ ವಿಡಿಯೋ ರಿಲೀಸ್ ಮಾಡಿಸಿದ ಮಾಹಿತಿ.
ಇರ್ಬೋದು, ಅದು ವಿಚಾರ ತಿಳ್ಕೊಳ್ಬೇಕು. Because ಅವ್ರಿಗೆ ಅಸಮಾಧಾನ ಇದೆ, ಅವ್ರಿಗೆ Ballari ಜೈಲಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲದೆ ಇರೋ ಕಾರಣ ಹಿಂಗೆ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಬಟ್ ಇನ್ ಡೆಪ್ತ್ ತಿಳ್ಕೊಳ್ಬೇಕು ಅದು ವಿಚಾರ.
ಮೇಡಮ್, ವೈರಲ್ ಮಾಡ್ತಾರಲ್ಲ ಮೇಡಮ್, ಅವ್ರ ಮೇಲೆ ಕ್ರಮ ತಗೊಂತಾರೆ?
ಹ್ಮ್
ತಾವೇನಾದರೂ
ವೈರಲ್ ಮಾಡಿದ್ರ ಮೇಲೆ ಕ್ರಮ ಏನೋ ತಗೊಂತಾರೆ?
ಈ ಫಸ್ಟ್ ಅದು ಏನಾಗಿದೆ ಅನ್ನೋ ವಿಚಾರ ಗೊತ್ತಾಗ್ಬೇಕಲ್ಲ, ಅದಾದ್ಮೇಲೆ ನಾವು ಏನಿದೆ ಒಂದು ರಿಪೋರ್ಟ್ ಕಳಿಸ್ಬೋದು ಅಷ್ಟೇ.
ಜೈಲ್ ವಿಸಿಟ್ ಏನು?
ಅದೇನು ಕ್ರಮ ಬರುತ್ತೆ.
ತಾವೇನಾದರೂ ವಿಸಿಟ್ ಮಾಡ್ತೀರಾ ಮೇಡಮ್? ಅಲ್ಲಿ ಆಗ್ತಕ್ಕಂಥ ಲೋಪಗಳು ಪರಿಶೀಲನೆ ಮಾಡ್ತೀರಾ?
ಆ್ಯಕ್ಚುಲಿ ಅದು ಒಂದು ನಮ್ಮ ಜಾಬಲ್ಲಿ ಅದು ರೊಟೀನ್ ಇರುತ್ತೆ. ಅದು ಯಾವಾಗಲೂ ಸಡನ್ನಾಗಿ ಸರ್ಪ್ರೈಸಾಗಿ ಜೈಲ್ ವಿಸಿಟ್ ಮಾಡಬೇಕು, ಸರ್ಚ್ ಮಾಡಬೇಕು ಅನ್ನೋದು ಒಂದು ನಮ್ಮ ಜಾಬಲ್ಲಿ, ಡ್ಯೂಟಿಯಲ್ಲಿ ಒನ್ ಆಫ್ the duty ಅದು ಇರುತ್ತೆ. ಅದೇ ರೀತಿಯಲ್ಲಿ ನಾವು ಮಾಡಿದ್ದೀವಿ ಮುಂಚೆ, ನಾವು ಬಂದ ಮೇಲೆ ನಂತರ ತುಂಬ ಮಾಡಿದ್ವು. ಅದರಲ್ಲಿ ಯಾವುದೇ ರೀತಿ ಈ ಥರದ ವಸ್ತುಗಳು ಏನಿದೆ, ಈಗ ನಿಷೇಧ ವಸ್ತುಗಳು ಜೈಲಲ್ಲಿ ಏನು ಇರಬಾರ್ದು ಅಂತಿದೆ ನಿಷೇಧ, ಆ ವಸ್ತುಗಳು ಇರೋದು ಇದುವರೆಗೂ ಕಂಡು ಬಂದಿಲ್ಲ ನಾವು ಮಾಡಿರೋಂಥ ಸಮಯದಲ್ಲಿ. ಸೊ ಹಂಗಾಗಿ ಸರ್ಪ್ರೈಸ್ ವಿಸಿಟ್ ಮಾಡ್ತಾನೆ ಇರಬೇಕು. It's one of the duty.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.